ಶ್ರೀ ಉದ್ಭವ ಆಂಜನೇಯ್ಯಸ್ವಾಮಿ ದೇವಸ್ಥಾನದ 22ನೇ ವಾರ್ಷಿಕೋತ್ಸವ ವಿಶೇಷ ಪೂಜೆ. ಮಾನ್ವಿ ಪಟ್ಟಣದ ಎ.ಪಿ.ಎಂ.ಸಿ ಆವರಣದಲ್ಲಿನ ಶ್ರೀ ಉದ್ಭವ ಆಂಜನೇಯ್ಯಸ್ವಾಮಿ ದೇವಸ್ಥಾನದ 22ನೇ ವಾರ್ಷಿಕೋತ್ಸವದ ಅಂಗವಾಗಿ ಬೆಳಗ್ಗೆ ಸುಪ್ರಭಾತ, ಪವಮಾನ ಹೋಮ, ಪೂರ್ಣಾಹುತಿ, ಪಂಚಾಮೃತ ಅಭಿಷೇಕ, ತುಳಸಿ ಪುಷ್ಪಾರ್ಚನೆ, ವಿಶೇಷ ಅಲಂಕಾರ ನಡೆಯಿತು. ರಾಯಚೂರು ರಸ್ತೆಯ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನದಿಂದ ಶ್ರೀ ಉದ್ಭವ ಆಂಜನೇಯ್ಯಸ್ವಾಮಿ ದೇವಸ್ಥಾನದವರೆಗೆ ಪ್ರಮುಖ ಬೀದಿಗಳಲ್ಲಿ ನಡೆದ ಪಲ್ಲಕ್ಕಿ ಮೆರವಣಿಗೆಯಲ್ಲಿ ನೂರಾರು ಸುಮಂಗಲಿಯರು ಪೂರ್ಣಕುಂಭ ಹೊತ್ತು ಭಾಗವಹಿಸಿದರು. ವೀರಗಾಸೆ ಕಲಾವಿದರು ಸೇರಿದಂತೆ ಜನಪದ ಕಲಾತಂಡಗಳು ಮೆರವಣಿಗೆಯಲ್ಲಿ ಭಾಗವಹಿಸಿದರು. ನಂತರ ಭಕ್ತರಿಗೆ ಅನ್ನಸಂತರ್ಪಣೆ ನಡೆಯಿತು. ಸಂಜೆ ಶ್ರೀ ಉದ್ಭವ ಆಂಜನೇಯ್ಯಸ್ವಾಮಿಯ ಮಹಾರಥೋತ್ಸವ ನಡೆಯಿತು. ಸಾವಿರಾರು ಭಕ್ತರು ಶ್ರೀ ಆಂಜನೇಯ್ಯಸ್ವಾಮಿಯ ದರ್ಶನ ಮಾಡಿಕೊಂಡರು.
ನಮಸ್ಕಾರ, ನನ್ನ ಹೆಸರು ಶ್ರುತಿ ಅಂತ. ನಾನು ಇಲ್ಲೇ ಮಾನ್ವಿಯವರು. ಇದು 22 ವರ್ಷದಿಂದ ಪ್ರತಿ ವರ್ಷವೂ ಎರಡನೇ ಶನಿವಾರ, ಶ್ರಾವಣ ಮಾಸದಲ್ಲಿ ಎರಡನೇ ಶನಿವಾರ ಜಾತ್ರೆ ನಡೀತಾ ಇದೆ. ಹಾಗಾಗಿ ನಾವು ಚಿಕ್ಕಂದಿನಿಂದನೂ ಇಲ್ಲಿ ಬರ್ತಾ ಇದ್ದೀವಿ. ಮಾನ್ವಿ ತಾಲೂಕಿನಲ್ಲಿ ಹಲವಾರು ಹಳ್ಳಿಗಳಿಂದ ಕೂಡ ಭಕ್ತಾದಿಗಳು ಬರ್ತಾ ಇದ್ದಾರೆ. ತುಂಬ ವಿಜೃಂಭಣೆಯಿಂದ ಕೂಡ ನಡೀತದೆ ಜಾತ್ರೆ. ಪ್ರತಿ ವರ್ಷದಿಂದ ಪ್ರತಿ ವರ್ಷವೂ ಇಂಪ್ರೂವ್.
ನಮಸ್ಕಾರ, ನನ್ನ ಪ್ರಭಾವತಿ. ನಾವು ಮಾನ್ವಿ ತಾಲೂಕು ಆಲ್ದಾಳದಿಂದ ಬರ್ತಾ ಇದ್ದೀವಿ. ಪ್ರತಿ ಶನಿವಾರ ಸಾಯಂಕಾಲ ಬರ್ತಾ ಇದ್ದೀವಿ. ತೇರು ಇದೆ ಇವತ್ತು. ಬೆಳಗ್ಗೆ 5 ಗಂಟೆ ಶ್ರಾವಣ ಮಾಸ ನಿಮಿತ್ತವಾಗಿ ಅದು ಹೋಮ ಅಭಿಷೇಕ ಪಾಲ್ಗೊಳ್ತಿದ್ದೀವಿ. ಬೆಳಗ್ಗೆ ಸಾಯಂಕಾಲ ಬರ್ತಾ ಇದ್ದೀವಿ. ಇದು ಪ್ರವೇಶನ, ಹೋಮ, ಪಲ್ಲಕ್ಕಿ ಮೆರವಣಿಗೆ ಪ್ರತಿ ಜಾತ್ರೆ ನಿಮಿತ್ತವಾಗಿ
ಮೇಡಮ್, ಇವತ್ತು ಜೈ ಶ್ರೀರಾಮ್. ಶ್ರೀ ಉದ್ಭವಾಂಜನೇಯ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಕಳೆದ 22 ವರ್ಷಗಳಿಂದ, ಇದು 22 ವರ್ಷದ ಒಂದು ವಾರ್ಷಿಕೋತ್ಸವ ನಡೆಸ್ತಾ ಇದ್ದೀವಿ ನಾವು. ಕಳೆದ ಒಂದು 21ನೇ ವರ್ಷದಿಂದ ಏನಪ್ಪ ಅಂತಂತಂದರೆ, ನಾವು ಶ್ರೀ ಲಕ್ಷ್ಮೀ ದೇವಸ್ಥಾನದಿಂದ, ಹೈವೇ ಹತ್ತಿರ ಇರ್ತಕ್ಕಂಥ ದೇವಸ್ಥಾನದಿಂದ ಅತ್ಯಂತ ವಿಜೃಂಭಣೆಯಿಂದಾಗಿ ಕುಂಭ, ಕಳಸ, ಕಾಲ್ಕುಣಿತ ಹಾಗೂ ವೀರಗಾಸೆಯಿಂದ ಇನ್ನು ಉಳಿದಿರ್ತಕ್ಕಂಥ ಕಲಾ ತಂಡಗಳಿಂದ ನಾವು ಬೆಳಿಗ್ಗೆ 8 ಗಂಟೆಯಿಂದ ಶ್ರೀ ಎ.ಪಿ.ಎಂ.ಸಿ ಇರ್ತಕ್ಕಂಥ ಶ್ರೀ ಉದ್ಭವಾಂಜನೇಯ ಸ್ವಾಮಿ ದೇವಸ್ಥಾನದವರೆಗೆ ಅದ್ಧೂರಿಯಾಗಿ ನಾವು ಮೆರವಣಿಗೆಯನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಅದು ತುಂಬ ಸೊಗಸಾಗಿ ಮೂಡಿ ಬರುತ್ತಾ ಇದೆ. ಇಲ್ಲಿ ಬಂದ ಮೇಲೆ ಶ್ರೀ ಉದ್ಭವಾಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಬಂದಂಥ ಭಕ್ತಾದಿಗಳಿಗೆ ಸುಮಾರು 10ರಿಂದ 15 ಸಾವಿರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಆಗುತ್ತದೆ. ಇದು ಹೀಗೆ ನಾವು ಮುಂದುವರಿಲೆಂದು ಶ್ರೀ ಉದ್ಭವಾಂಜನೇಯ ಸ್ವಾಮಿ ದೇವರಲ್ಲಿ ನಾವು ಒಂದು ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಿದ್ದೇವೆ.
ಅಲ್ಲ ಸರ್, ಇದೊಂದೇನಂದ್ರೆ ಯಾವ ಯಾವ ತಾಲೂಕು ಮತ್ತು ಗ್ರಾಮಗಳಿಂದ ಬರ್ತಾ ಇದ್ದಾರೆ? ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಎಷ್ಟು ಎಷ್ಟು ಜನ ಸಂಖ್ಯೆ ವಾರಿದ್ರು ಸರ್ ಇಲ್ಲಿ?
ಈ ನಮ್ಮ ಒಂದು ಜಾತ್ರಾ ಮಹೋತ್ಸವಕ್ಕೆ ಮಾನ್ವಿ ಸುತ್ತಮುತ್ತ ತಾಲೂಕು ಆಗಿರ್ಬೋದು, ಕರಡಿಗುಡ್ಡು, ಸಂಗಾಪುರ, ಆಲ್ದಾಳ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರು ಎಲ್ಲರೂ ಭಾಗಿಯಾಗ್ತಾರೆ. ಹಾಗೂ ಎಲ್ಲರೂ ಸಹ ತನು ಮನ ಧನ ಸೇವೆಯಿಂದ ಊರಿನ ಹಿರಿಯರು ಕಿರಿಯರು ಎಲ್ಲರೂ ಭಾಗವಹಿಸಿ ಈ ಒಂದು ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡಲು ಎಲ್ಲರೂ ಅವಕಾಶ ಮಾಡಿಕೊಡ್ತಾರೆ. ಅವರೆಲ್ಲರಿಗೂ ನಾವು ಶ್ರೀ ಉದ್ಭವಾಂಜನೇಯ ಸ್ವಾಮಿ ದೇವರಲ್ಲಿ ಕೃಪಾ ಆಶೀರ್ವಾದ ಹಾಗೂ ಸದಾಕಾಲ ಇರಲಿ ಎಂದು ಬೇಡಿಕೊಳ್ಳುತ್ತೇವೆ.